ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಭೀಕರ ಮರ್ಯಾದಾ ಹತ್ಯೆ, ಗರ್ಭಿಣಿ ಮಗಳನ್ನೇ ಕೊಂದ ಕ್ರೂರಿಗಳು, ನ್ಯಾಯಕ್ಕಾಗಿ ಬೀದಿಗಿಳಿದ ದಲಿತ ಸಂಘಟನೆಗಳು. ಮಾನವ ಕುಲವೇ ತಲೆ ತಗ್ಗಿಸುವಂತಹ ಭೀಕರ ಘಟನೆಯೊಂದು ಹುಬ್ಬಳ್ಳಿಯ ಈಶ್ವರ ನಗರದಲ್ಲಿ ಜರುಗಿದೆ. ಪ್ರೀತಿಸಿ ಮದುವೆಯಾಗಿದ್ದಾಳೆ ಎಂಬ ಒಂದೇ ಒಂದು ಕಾರಣಕ್ಕೆ ತನ್ನದೇ ಗರ್ಭಿಣಿ ಮಗಳನ್ನ ಅಮಾನವೀಯವಾಗಿ ಹತ್ಯೆ ಮಾಡಿದ ಮರ್ಯಾದಾ ಹತ್ಯೆ ಪ್ರಕರಣ ಇಡೀ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದೆ. ಲಿಂಗಾಯತ ಸಮುದಾಯಕ್ಕೆ ಸೇರಿದ ಮಾನ್ಯ ಎಂಬ ಯುವತಿ ದಲಿತ ಸಮುದಾಯದ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ಲು. ಮಗಳು ಬೇರೆ ಜಾತಿಯ ಯುವಕನನ್ನ ಮದುವೆಯಾದದ್ದು ಆಕೆ ಮನೆಯವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದರಿಂದ ಆಕ್ರೋಶಗೊಂಡ ಆಕೆ ತಂದೆ ಮತ್ತು ಇತರ ಸಂಬಂಧಿಕರು ಸೇರಿ ಗರ್ಭಿಣಿ ಅಂತ ನೋಡದೆ ಮಾನ್ಯಳನ್ನ ಹತ್ಯೆ ಮಾಡಿದ್ದಾರೆ. ಈ ಘಟನೆಯಿಂದಾಗಿ ಮಗು ಮತ್ತು ತಾಯಿ ಇಬ್ಬರು ಕೂಡ ಅಸುನೀಗಿದ್ದಾರೆ. ಕ್ರೂರಿಗಳ ಅಟ್ಟಹಾಸ: ತನ್ನದೇ ಗರ್ಭಿಣಿ ಮಗಳ ಕರುಳನ್ನೇ ಬಗೆಯುವಷ್ಟು ಭೀಕರವಾಗಿ ಈ ಕೃತ್ಯ ಎಸಗಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಈಗಾಗಲೇ ತಂದೆ ಸೇರಿ ಹಲವು ಆರೋಪಿಗಳನ್ನ ಬಂಧಿಸಿದ್ದು, ತನಿಖೆ ಚುರುಕುಗೊಳಿಸಿದ್ದಾರೆ. ಬೃಹತ್ ಪ್ರತಿಭಟನೆ: ಘಟನೆಯನ್ನ ಖಂಡಿಸಿ ಹುಬ್ಬಳ್ಳಿಯಲ್ಲಿ ದಲಿತ ಸಂಘಟನೆಗಳು ಬೃಹತ್ ಪ್ರತಿಭಟನೆ ಮಾಡಿವೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು ಮತ್ತು ಮೃತ ಯುವತಿಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಒತ್ತಾಯ ಹೇರಲಾಗಿದೆ. ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಮನುಷ್ಯತ್ವವನ್ನ ಕೊಲ್ಲುತ್ತಿರುವ ಇಂತಹ ಕ್ರೂರ ಮನಸ್ಥಿತಿಗಳು ಸಮಾಜಕ್ಕೆ ದೊಡ್ಡ ಪಿಡುಗು. ಪ್ರೀತಿಗೆ ಜಾತಿಯ ಬೇಲಿ ಹಾಕುವ ಈ ವ್ಯವಸ್ಥೆ ಇನ್ನು ಎಷ್ಟು ಬಲಿ ಪಡೆಯುತ್ತದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಅಲ್ಲಿ ಸ್ಮಶಾನ ಅಲ್ಲ, ಅಲ್ಲಿ ಸ್ಮಶಾನ ಸಮಸ್ಯೆ ಅದಾವ ಸಾಕಷ್ಟು.
ತಮಗ್ ಗೌರವ ಕೊಟ್ಟು
ಅವ್ರ ಮೇಲೆ FIR ಮಾಡ್ತೀವಿ ಸರ್, DC ಅವ್ರ ಮೇಲೆ. ತಾವು
ನಾವು ಫಿರ್ಯಾದನ್ನ ಕೊಡ್ತೀವಿ, ನೀವು ಇದು ಮಾಡಿ ಸರ್ ನೀವು.
ಅರೆಸ್ಟ್ ಮಾಡ್ರಿ ಸರ್, ನನಗೆ ಅರೆಸ್ಟ್ ಮಾಡಿ.
ಅವ್ರ ಮೇಲೆ FIR ಮಾಡ್ತೀವಿ. ಒಬ್ಬ ಸಂರಕ್ಷಣಾ
ದಯವಿಟ್ಟು, ಹಾಸ್ಪಿಟಲ್ ಇದೆ, ದಯವಿಟ್ಟು.
ಪರಿಜ್ಞಾನ ಐತೆ ಸರ್.
ಹಾಸ್ಪಿಟಲ್ ಇದು.
ನಾವ್ ಹಂಗಾಗಿ ಏನು ಮಾಡ್ತಾ ಇಲ್ಲ.
ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು.
ಗೇಟ್ನಾಗ ಯಾಕೆ ಮಾತಾಡಕ್ ಅವಕಾಶ ಮಾಡ್ಕೊಂಡಿಲ್ಲ?
ಸರ್, ಅವ್ರ ಜೊತೆ ನಾವು ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀವಿ.
ಬರ್ತೀನಿ, ನಾನು ಕರ್ಕೊ ಬರ್ತೀನಿ, ನಾವು ಕರ್ಕೊ ಬರ್ತೀನಿ. ಕರ್ಕೊ ಬರ್ತೀನಿ.
ಸಾಕಷ್ಟು ಸಮಸ್ಯೆಗಳಿದಾವೆ ಸರ್.
ಕರ್ಕೊ ಬರ್ತೀನಲ್ಲ.
ಈಗ ತಡ್ರಿ.
ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಪ್ರಕರಣದ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ಭರವಸೆ ಕೊಟ್ಟಿದ್ದಾರೆ. Rashtra Kranti News, ನಾವು ನಿಮ್ಮೊಂದಿಗೆ.